ಮಹಾಶಿವರಾತ್ರಿ ಹಬ್ಬದ ಹಿನ್ನೆಲೆಯಲ್ಲಿ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಬೊಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ಶಿವರಾತ್ರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಸರಿಸುಮಾರು ಹದಿನಾರು ವರ್ಷಗಳಿಂದ ನಡೆಯುತ್ತಿರುವ ಕಾರ್ಯಕ್ರಮಕ್ಕೆ ಜೆಡಿಎಸ್ ನಾಯಕರಾದ ಹಾಪ್ಕಾಮ್ಸ್ ದೇವರಾಜ್ ನೇತೃತ್ವದಲ್ಲಿ ನಡೆಯುತ್ತಿದೆ. ಕಾರ್ಯಕ್ರಮದಲ್ಲಿ ಸಾವಿರಾರು ಮಂದಿ ಪಾಲ್ಗೊಂಡಿದ್ದರು. ಗ್ರಾಮದ ಬ್ರಹ್ಮಾದೀಶ್ವರ ದೇವಾಲಯದಲ್ಲಿ ಸಾವಿರಾರು ಭಕ್ತರು ದೇವರ ಕೃಪೆಗೆ ಪಾತ್ರರಾದರು. ದೇವಾಲಯಕ್ಕೆ ಬಂದ ಭಕ್ತರಿಗೆ ಅನ್ನ ಸಂತರ್ಪಣೆ ಆಯೋಜನೆ ಮಾಡಲಾಗಿತ್ತು. ಸುಮಾರು ಹತ್ತು ಸಾವಿರಕ್ಕೂ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಇನ್ನು ಗ್ರಾಮದ ಉದ್ದಗಲಕ್ಕೂ ಲೈಟಿನ ದೀಪಾಲಂಕಾರ ಮಾಡಲಾಗಿತ್ತು.
ಹದಿನಾರು ವರ್ಷ ಆಗಿದೆ ಶಿವನ ಬೃಹತ್ ಶಿವನ ದೇವಾಲಯ ಅಂತೇಳಿ ಬೊಮ್ಮನಾಯಕನಹಳ್ಳಿ ಚನ್ನಪಟ್ಟಣ ತಾಲೂಕಿಂದ. ಇದು ಸುಮಾರು ಹದಿನಾರು ವರ್ಷದಿಂದ ಹೀಗೆ ನಡ್ಕೊಂಡ್ ಬರ್ತಾ ಇದೆ. ಪ್ರತಿ ವರ್ಷ ಮಹಾಶಿವರಾತ್ರಿಯಲ್ಲಿ ಅದ್ಧೂರಿಯಾಗಿ ಎಂಟು ಹತ್ತು ಸಾವಿರ ಜನಕ್ಕೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಪ್ರತಿ ವರ್ಷ ನಡ್ಕೊಂಡ್ ಬರ್ತಾ ಇದೆ. ಇದು ಹದಿನಾರನೇ ವರ್ಷ. ಇಲ್ಲಿ ವಿಶೇಷ ಅಂತ ಅಂದರೆ ಸುಮಾರು ಎರಡು ಎಕರೆಯಲ್ಲಿ ಈ ಒಂದು ದೇವಾಲಯ, ಬೃಹತ್ ದೇ- ಶಿವನ ದೇವಾಲಯ ಇದೆ. ಜೊತೆಗೆ ಅದಕ್ಕೆ ಒಂಬತ್ತು ನವ ದುರ್ಗಿಯರ ಒಂದು ದೇವಾಲಯನೂ ಕೂಡ ಸುತ್ತೋಲೆಯಲ್ಲಿ ಒಂಬತ್ತು ದುರ್ಗಿಯರ ಶಿವನ ದೇವಾಲಯ ನೋಡ್ಬೋದು. ಮತ್ತೆ ಇಲ್ಲಿ ಈ ಒಂದು ಎಂ ಬಿ ಹಳ್ಳಿಯಲ್ಲಿ ಒಂದು ಆರ್ಚ್, ಈ ಒಂದು ಮುಖ್ಯ ದ್ವಾರ ಒಂದಿದೆ. ಅದರ ಒಳಗಡೆ ಬೃಹತ್ತು ಶಿವನ ಒಂದು ದೇವಾಲಯ, ಬೃಹತ್ ಒಂದು ಶಿವನ ಒಂದು ಆ ಭಾಗದಲ್ಲಿ ಶಿವನ ಒಂದು ವಿಗ್ರಹವನ್ನು ಕೂಡ, ಬೃಹತ್ ವಿಗ್ರಹವನ್ನು ಕೂಡ ಇದೆ ವಿಶೇಷವಾಗಿ. ಜೊತೆಗೆ ಇಲ್ಲಿ ಒಂದು ವರ್ಷಕ್ಕೆ ಒಂದು ದಿನ ಅಲ್ಲ, ಈ ಎರಡು ದಿನ ತುಂಬಾ ವಿಶೇಷವಾದಂತ ದಿನಗಳ ದಿನ ಇದೆ. ಯಾವುದಂದ್ರೆ ಕಡೆಯ ಕಾರ್ತಿಕೆಯಲ್ಲಿ ಲಕ್ಷ ದೀಪೋತ್ಸವ ಅಂತೇಳಿ ಮಾಡ್ತೀವಿ ಈ ಒಂದು ಜಾಗದಲ್ಲಿ. ಅದರಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಕ್ವಿಂಟಾಲು ಬರೀ ಹಸಿ ಅವರೆ ಕಾಳು ಮುದ್ದೆಯೊಳಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಇಲ್ಲಿ ಒಂದು ಆ ಲಕ್ಷ ದೀಪೋತ್ಸವಕ್ಕೆ ಭಾಗವಹಿಸ್ತಾರೆ ಈ ಒಂದು ಸ್ಥಳಕ್ಕೆ. ಸ್ಥಳದ ಮಹಿಮೆ ವರ್ಷದಿಂದ ವರ್ಷಕ್ಕೆ, ವರ್ಷದಿಂದ ವರ್ಷಕ್ಕೆ, ಯಾಕಂದ್ರೆ ಈ ಶಿವನಲ್ಲಿ ಬೇಡ್ಕೊಂಡಂತ ಎಲ್ಲಾ ಒಂದು ವಿಚಾರ ಕೂಡ ಒಳ್ಳೇದಾಗಿರೋದ್ರಿಂದ ಆ ಭಕ್ತರ ಸಂಖ್ಯೆ ಪ್ರತಿ ದಿನದಿಂದ ದಿನಕ್ಕೆ ದಿನದ ದಿನಕ್ಕೆ ಹೆಚ್ಚುತ್ತಾ ಇದೆ. ಹಾಗಾಗಿ ಇವತ್ತು ಕೂಡ ಈ ಈ ಒಂದು ಸುಮಾರು ಎಂಟು, ಎಂಟೂವರೆ, ಒಂಬತ್ತು ಗಂಟೆ ರಾತ್ರಿಯಲ್ಲೂ ಕೂಡ ಆರು ಗಂಟೆಯಿಂದನೂ ಇಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಆರು ಆರು ಗಂಟೆಯಿಂದನೂ ಇಲ್ಲಿವರೆಗೂ ಕೂಡ ಸುಮಾರು ಒಂದು ಎಂಟು ಸಾವಿರ ಜನ ಇಲ್ಲಿ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇನ್ನೂ ಕೂಡ ಭಕ್ತಾದಿಗಳು ಸುತ್ತಮುತ್ತಲ ಚನ್ನಪಟ್ಟಣ ಹಳ್ಳಿ ತಾಲೂಕು ಅಂತೇನಿಲ್ಲ, ಮದ್ದೂರು ಮದ್ದೂರು ಮಂಡ್ಯ ಡಿಸ್ಟಿಕ್, ಈ ಕಡೆ ರಾಮನಗರ, ತುಮಕೂರು ಎಲ್ಲ ಭಾಗದಿಂದನೂ ಕೂಡ ಹದಿನೈದು ಅಂದ್ರೆ ಮೂವತ್ತೈದರಿಂದ ನಲವತ್ತು ಊರವರು ತುಂಬಾ ಭಾಗವಹಿಸ್ತಾರೆ. ನಮ್ಮೂರಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ, ಶಿವನ ದೇವಸ್ಥಾನಕ್ಕೆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎಲ್ಲೂ ಕೂಡ ಅದ್ದೂರಿಯಾಗಿ ಈ ಒಂದು ಶಿವನಲ್ಲಿ ಪ್ರಾರ್ಥನೆ ಮಾಡಿ, ಜಾಗರಣೆ ಮಾಡಿ, ಸೊ ಈ ಒಂದು ಶಿವನ ಭಕ್ತಿಗೆ ಪಾತ್ರರಾಗ್ತಾರೆ ಸರ್.
ಹಾಗೆ ಈ ಹದಿನಾರು ವರ್ಷದಿಂದ ಈ ಶಿವರಾತ್ರಿ ಆಗ್ಬೋದು, ಕಡೆ ಕಾರ್ತಿಕೆ ಆಗ್ಬೋದು, ಲಕ್ಷ ದೀಪೋತ್ಸವ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಆದರೆ ಈ ಕಾರ್ಯಕ್ರಮ ಯಶಸ್ವಿ ಆಗೋಕ್ಕೆ ಸುತ್ತಮುತ್ತ ಗ್ರಾಮಸ್ಥರ ಜೊತೆಗೆ ದೇವರಾಜಣ್ಣವರು ಮುಂದೆ ನಿಂತ್ಕೊಂಡು ವ್ಯವಸ್ಥಿತವಾಗಿ ತಗೊಂಡು ಎಲ್ಲರೂ ಸಹಕಾರ ಕೊಡ್ತಾ ಇರೋದಕ್ಕೆ ಇದೊಂದು ಪುಣ್ಯಕ್ಷೇತ್ರ ಒಳ್ಳೆ ಅದ್ಧೂರಿಯಾಗಿ ನಡೀತಾ ಇದೆ. ಇದೊಂದು ಚೆನ್ನಾಗಿ ನಡೀತಾ ಇರೋದಕ್ಕೆ ಇವೆಲ್ಲ ಕಾರ್ಯಕ್ರಮ ದೇವರಾಜಣ್ಣರ ಉಸ್ತುವಾರಿಲಿ ನಡ್ಕೋಯ್ತಾ ಇದೆ. ಅವ್ರ ಟ್ರಸ್ಟಿಂದ ಭಾಳ ಹುಮ್ಮಸ್ಸಾಗಿ ಯಾರು ಕೊಡಲಿ ಕೊಡದೆ ಹೋಗಲಿ ಮುಂದೆ ನಿಂತ್ಕೊಂಡು ಅವೆಲ್ಲ ಕಾರ್ಯಕ್ರಮಕ್ಕೆ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಈ ಇತಿಹಾಸ ಇರೋ ದೇಶದಿಂದ ಈ ಟಿ ವಿನಲ್ಲಿ ನಮ್ಮ ಎರಡು ಮೂರು ಸತಿ ಹತ್ತಾರು ಸತಿ ಬಂದಿದೆ. ಆದರೆ ನಾವೇನು ಹೇಳ್ಬೇಕಾಗಿಲ್ಲ, ಜನಗಳಿಲ್ಲಿ ಬಂದು ಹೋಯ್ತಾ ಇರೋದೇ ಒಂದು ನಿಮಗೆ ಸಾಕ್ಷಿ ಇದೆ ಇಲ್ಲಿ. ಆದರೆ ಈ ಜಾಗದಲ್ಲಿ ಒಂದು ಅರ್ಧ ಗಂಟೆ ಕುಂತಿದ್ದು ಹೋಗಿ ನೀವು ಸಮಾಧಾನಿತವಾಗಿ ಹೆಂಗಿರ್ತದೆ ಅಂತ ನೋಡ್ಕೊಳ್ಳಿ. ಈ ಜಾಗ ಒಂದು ಪುಣ್ಯ ಸ್ಥಳ ಅನ್ನೋದಕ್ಕೆ ಸಾವಿರಾರು ಮದುವೆಗಳು ನಡೆದಿದೆ, ಇಲ್ಲಿ ಲಕ್ಷಾಂತರ ಜನ ಬಂದು ಹೋಗವ್ರೆ. ಆದರೆ ಇಲ್ಲಿ ಯಾವುದೇ ಎಲೆಕ್ಷನಲ್ಲಿ ನಿಂತ್ಕೊಂಡವ್ರು ಗೆಲ್ಲಬೇಕು ಅಂದರೆ ಈ ದೇವಸ್ಥಾನಕ್ಕೆ ಫಸ್ಟ್ ಬಂದು ಹೋಯ್ತಾರೆ.